ನಮಸ್ಕಾರ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕರಿಯಪ್ಪ. ಇದೊಂದು ಪುರಾತನ ದೇವಾಲಯ. ಇಲ್ಲಿ ವಿಸ್ಮಯ ಮತ್ತು ವಿಶೇಷತೆಗಳು ನಮ್ಮನ್ನು ಬೆರಗುಗೊಳಿಸುತ್ತವೆ. ಈ ದೇವಾಲಯದಲ್ಲಿರುವ ಬಾವಿಗಳ ದರ್ಶನದಿಂದ ನಿಮಗೆ ಸಿಗುತ್ತೆ ಕೈಲಾಸವಾಸ. ಇದುವೇ ಇವತ್ತಿನ ವಿಶೇಷ ಸಪ್ತಬಾವಿ ರಹಸ್ಯ. ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದಲೂ ವೇದ, ಪುರಾಣ, ರಾಮಾಯಣ, ಮಹಾಭಾರತಾದಿಗಳಲ್ಲಿ ಸ್ವರ್ಗವಾಸಿಯಾಗಲು ಮುಕ್ತಿ ಮಾರ್ಗಕ್ಕಾಗಿ ಜಪ, ತಪ, ಕಟ್ಟುಪಾಡುಗಳನ್ನು, ಆಚರಣೆಗಳನ್ನು ಮಾಡುವುದನ್ನು ನಾವು ಕೇಳಿದ್ದೇವೆ ಮತ್ತು ಈಗಲೂ ಸಹ ನೋಡುತ್ತಿದ್ದೇವೆ. ಆದರೆ ಆ ಮುಕ್ತಿಗೆ ಇಲ್ಲಿ ಮತ್ತೊಂದು ದಾರಿ ಇದೆ. ಹಾಗಾದರೆ ಆ ದಾರಿ ಯಾವುದು, ಎಲ್ಲಿದೆ ಆ ದಾರಿ ಎನ್ನುವುದರ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ, ಬನ್ನಿ.
ಮನುಷ್ಯ ಜೀವನವೆಲ್ಲವನ್ನು ಅನುಭವಿಸಿ ವೃದ್ಧಾಪ್ಯದ ಅವಸ್ಥೆಯಲ್ಲಿ ಸೇರುತ್ತಲೇ ಗುಡಿ ಗುಂಡಾಂತರ ದೇವಸ್ಥಾನಗಳನ್ನು ಸುತ್ತುತ್ತಾರೆ. ಅಂತಹ ದೇವಾಲಯಗಳ ಸಾಲಿನಲ್ಲಿ ಈ ಪುರಾತನ ಸೋಮೇಶ್ವರ ದೇವಾಲಯವು ಕೂಡ ಒಂದು. ಈ ದೇವಾಲಯವು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೆರೆ ಬಳಿಯ ಪುರ ಗ್ರಾಮದಲ್ಲಿದೆ. ಈ ದೇವಾಲಯವು 17ನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ಇದರ ನಿರ್ಮಾಣ ಶೈಲಿಯು ಒಂದು ವಿಶಿಷ್ಟ ಮತ್ತು ವಿಶೇಷತೆಯನ್ನು ಹೊಂದಿದೆ. ಈ ದೇವಾಲಯದ ಮುಖ್ಯದ್ವಾರದ ಗೋಪುರವು ಪೂರ್ವಾಭಿಮುಖವಾಗಿದ್ದು, ಗರ್ಭಗುಡಿಯು ದಕ್ಷಿಣಾಭಿಮುಖವಾಗಿದೆ. ಅಷ್ಟೇ ಅಲ್ಲದೆ ಈ ಗರ್ಭಗುಡಿಯು ಭೂಮಿಯ ಮಟ್ಟದಿಂದ ಸುಮಾರು 8 ಅಡಿ ಆಳದಲ್ಲಿ ನಿರ್ಮಾಣಗೊಂಡಿರುವುದು ಒಂದು ಕೌತುಕವಾಗಿದೆ. ಈ ದೇವಾಲಯದ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ಒಂದು ರೀತಿಯ ಗುಹಾಂತರ ದೇವಾಲಯದ ಒಳಗೆ ಹೋಗುವಂತಹ ಅನುಭವವಾಗುತ್ತದೆ. ಹಾಗೆಯೇ ಮುಂದೆ ಸಾಗಿದರೆ ಗರ್ಭಗುಡಿಯ ಸುತ್ತಲೂ ಇರುವ ಪುರ ಪ್ರಸಿದ್ಧಿ ಕೋಟಿಲಿಂಗಗಳು, ಕೆತ್ತನಾ ಮೂರ್ತಿಗಳು ಹಾಗೂ ಶಾಸನಗಳನ್ನು ಕಾಣಬಹುದು.
ಈ ಪುರಾತನ ದೇವಾಲಯವು ಈ ರೀತಿಯ ಅನೇಕ ವಿಶೇಷತೆಗಳನ್ನು ಒಳಗೊಂಡಿದೆ. ಇಂದು ನಾವು ಹೇಳ ಹೊರಟಿರುವುದು ಈ ದೇವಾಲಯದಲ್ಲಿರುವ 7 ವಿಸ್ಮಯ ಬಾವಿಗಳ ಬಗ್ಗೆ. ಈ ಸಪ್ತ ಬಾವಿಗಳು ಒಂದೇ ಬಾರಿಗೆ ಕಾಣುವುದಿಲ್ಲವಂತೆ. ಹಾಗೇನಾದರೂ ಒಂದೇ ಬಾರಿಗೆ ದರ್ಶನ ಪಡೆದರೆ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಇಲ್ಲಿ ಪ್ರತೀಕವಿದೆ. ಹಾಗಾದರೆ ಆ ಬಾವಿಗಳು ಹೇಗಿವೆ, ಎಲ್ಲಿವೆ ಎಂದು ತಿಳಿಯುವ ಮೊದಲು ಈ ಬಾವಿಗಳ ದರ್ಶನಕ್ಕೆ ದಾರಿಯಾಗುವ ಕೆಲವು ಅಂಶಗಳನ್ನು ತಿಳಿಸುತ್ತೇವೆ, ಬನ್ನಿ.
ಇಲ್ಲಿನ ಸೋಮೇಶ್ವರ ದೇವಾಲಯವನ್ನು ಪ್ರವೇಶಿಸುತ್ತಿದ್ದಂತೆ ಒಳಗೆ ವಿಶಾಲವಾದ ಪ್ರಾಂಗಣವನ್ನು ನೋಡಬಹುದು. ಈ ಪ್ರಾಂಗಣದಲ್ಲಿರುವ ವೃತ್ತಮಂಡಲವು ಬೃಹತ್ ಸಮಾಧಿಯಂತೆ ಕಂಡುಬಂದರೂ ಸಪ್ತಬಾವಿಗಳ ನೀಲಿನಕ್ಷದಂತೆ ಸೂಚಿಸುತ್ತದೆ. ಹಾಗೆಯೇ ದೇವಸ್ಥಾನದ ಒಳಗೆ ಸಾಗಿ ಗರ್ಭಗುಡಿಯನ್ನು ಪ್ರವೇಶಿಸುತ್ತಿದ್ದಂತೆ ಶ್ರೀ ಸೋಮೇಶ್ವರನ ದರ್ಶನವಾಗುತ್ತದೆ. ಅಲ್ಲಿಯೇ ಸೋಮೇಶ್ವರನ ಮುಂದೆಯೇ ಇರುವ ಒಂದು ಚಿಕ್ಕ ಬಾವಿಯನ್ನು ಕಾಣಬಹುದು. ಈ ಬಾವಿಯು ವೃತ್ತಮಂಡಲದಲ್ಲಿ ಸೂಚಿಸುವಂತೆ ಸಪ್ತ ಬಾವಿಗಳಿಗೆ ಕೇಂದ್ರಬಿಂದುವಾಗಿದೆ. ಅಲ್ಲದೆ ಪ್ರತಿದಿನವೂ ಸೋಮೇಶ್ವರನಿಗೆ ಈ ಬಾವಿಯ ಜಲದಿಂದಲೇ ಜಲಾಭಿಷೇಕ ಮತ್ತು ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ಬಾವಿಯ ಇನ್ನೊಂದು ವಿಶೇಷ ಎಂದರೆ ಈ ಬಾವಿಯ ಜಲವು ಯಾವ ಕಾಲಕ್ಕೂ ಬತ್ತುವುದಿಲ್ಲ.
ಈ ನಮ್ಮ ದೇವಸ್ಥಾನದಲ್ಲಿ 7 ಬಾವಿ ಮತ್ತು 7 ಆಂಜನೇಯ ಸ್ವಾಮಿ ನೋಡಿದ್ರೆ ಕೈಲಾಸವಾಸ ಪರಮೇಶ್ವರನ ದರ್ಶನ ಅಂತ ಒಂದು ನಮ್ಮ ದೇವಸ್ಥಾನದಲ್ಲಿ ವಾಡಿಕೆ. ಹಾಗಂತ ಈ ನಮ್ಮ ದೇವಸ್ಥಾನದಲ್ಲಿ ಸದ್ಯಕ್ಕೆ ನಮಗೆ ಕಾಣೋದು 4 ಬಾವಿ 4 ಆಂಜನೇಯ ಸ್ವಾಮಿ ಕಾಣ್ತೇವೆ. 7 ಬಾವಿ 7 ಆಂಜನೇಯ ಸ್ವಾಮಿ ನೋಡಿದ್ರೆ ಕೈಲಾಸ ಮುತ್ತರನ ಹಳ್ಳಿಯರ್ ತಗೋರಿ, ಎಲ್ಲ ಗ್ರಾಮಸ್ಥರು ತಗೋ, ಎಲ್ಲ ಪೂರ್ವಿಕರ ತಗೊಂಡ್ರೆ ಅವರೆಲ್ಲ ಹೇಳ್ತಾರೆ, ನಮಗೆ ಹೇಳ್ತಾರೆ ಏನಂದ್ರೆ ಈ ದೇವಸ್ಥಾನದಲ್ಲಿ 7 ಬಾವಿ 7 ಆಂಜನೇಯ ಸ್ವಾಮಿ ನೋಡಿದ್ರೆ ಕೈಲಾಸವಾಸ ಪರಮೇಶ್ವರನ ದರ್ಶನ ಅಂತ. ಇವಾಗ ಸದ್ಯಕ್ಕೆ ನಮಗೆ ಕಾಣೋದು 4 ಬಾವಿ, ನಿಮಗೆ ಕಾಣೋದು 4 ಬಾವಿ. ಆ 7 ಬಾವಿ ಹಿಂದಕ್ಕೆ ಪೂರ್ವಿಕರಿಗೆ ಕಂಡಿರಬಹುದು, ಶಿವಶರಣರಿಗೆ ಕಂಡಿರಬಹುದು, ಘಟನೆಗಳು ನಡೆದಿರಬಹುದು. ಆ ಪವಾಡ ಒಂದು ಅಂತ ಹೇಳ್ತಾ ಇದ್ದೆ ನಾನು.
ಇಲ್ಲಿ 7 ಬಾವಿಗಳ ಜೊತೆಗೆ 7 ಆಂಜನೇಯನ ಕೆತ್ತನೆಯ ಮೂರ್ತಿಗಳು ಇಲ್ಲಿವೆ. ಆದರೆ ಆ 7 ಬಾವಿಗಳು ಎಲ್ಲರಿಗೂ ಕಾಣುವುದಿಲ್ಲ. ಆದರೆ ಕಂಡವರು ಈ ಭೂಮಿಯ ಮೇಲೆ ಇರಲು ಸಾಧ್ಯವಿಲ್ಲ. ಏಕೆಂದರೆ ಈ 7 ಬಾವಿಗಳನ್ನು ಕಂಡರೆ ಮುಕ್ತಿ ಹೊಂದಿ ಕೈಲಾಸವಾಸಿಗಳಾಗುತ್ತಾರೆ ಎಂಬುದು ಈ ಸ್ಥಳದ ಚರಿತ್ರೆಯಲ್ಲಿ ಉದಕವಾಗಿದೆ. ಮತ್ತು ಕೆಲವು ಶತಮಾನಗಳ ಹಿಂದೆ ಇಲ್ಲಿಯೇ ವಾಸವಾಗಿದ್ದ ಒಬ್ಬ ಸಾಧುವಿಗೆ ಅವರ ಪುಣ್ಯದ ಫಲವಾಗಿ ಪವಾಡವೆಂಬುವಂತೆ ಅವರಿಗೆ ಈ ಸಪ್ತಬಾವಿಗಳ ದರ್ಶನವಾಗಿ ಕೈಲಾಸವಾಸವನ್ನು ಪಡೆದಿದ್ದಾರೆ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು.
ಏಳು ಬಾವಿಗಳ ಆಂಜನೇಯ ಯಾರಿಗೆ ಕಾಣುತ್ತೆ ಅವರಿಗೆ ಮುಕ್ತಿ ಅಂತ ಒಂದು ದೇವಸ್ಥಾನದಲ್ಲಿ ವಾಡಿಕೆ ಸರ್.
ಅದೇ ಶಿವಶರಣರು ಮುಕ್ತಿ ಪಡೆದಿದ್ದಾರೆ ಅಂತಂದು ಕೂಡ ಕೇಳಿ.
ಒಂದು ಈಗ ನಮ್ಮ ತಾತನ ಕಾಲದೊಳಗೆ ಒಬ್ಬ ಶರಣ ಬಾಲಪ್ಪಜ್ಜ ಅಂತೇಳಿ ಸರ್, ಗುಡದೂರು ಬಾಲಪ್ಪಜ್ಜ ಅಂತೇಳಿ ಅವರು ಇಲ್ಲಿ ಒಂದು ಮುಕ್ತಿ ಕಂಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಗುಡದೂರು ಮಲ್ಲಪ್ಪಜ್ಜ.
ಗುಡದೂರು ಬಾಲಪ್ಪಜ್ಜ ಅಂತ ಅವರು ಇಲ್ಲಿ ವಾಸ ಮಾಡಿ ಇಲ್ಲೇ ಒಂದು ಮುಕ್ತಿ ಪಡೆದಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲಿನ ಸ್ಥಳೀಯರ ನಂಬಿಕೆಯ ಪ್ರಕಾರ ಶಿವನ ಕೃಪೆ ಪಡೆದವರಿಗೆ ಮಾತ್ರ ಆ 7 ಬಾವಿಗಳು ಕಾಣುತ್ತವೆ, ಅವರಿಗೆ ಮುಕ್ತಿ ದೊರೆಯುತ್ತದೆ, ಈ ಕೈಲಾಸವಾಸ ಪ್ರಾಪ್ತಿಯಾಗುತ್ತದೆಯಂತೆ. ಇಲ್ಲಿ ಬರುವ ಎಲ್ಲ ಭಕ್ತರಿಗೆ ಕಾಣುವುದು ಮಾತ್ರ 4 ಅಥವಾ 5 ಬಾವಿಗಳು. ಆದರೆ ಇಲ್ಲಿ 7 ಬಾವಿಗಳು ಇದ್ದವು ಮತ್ತು ಇವೆ ಎನ್ನುವುದಕ್ಕೆ ಇಲ್ಲಿ ಕಾಣುವ 7 ಕೆತ್ತನೆಯ ಆಂಜನೇಯ ಮೂರ್ತಿಗಳು ಸಾಕ್ಷಿಯಾಗಿವೆ. ಶಿವನ ಕೃಪೆ ಪಡೆದವರಿಗೆ ಮಾತ್ರ ಆ 7 ಬಾವಿಗಳು ಕಾಣುತ್ತವೆ, ಅವರಿಗೆ ಮುಕ್ತಿ ದೊರೆಯುತ್ತದೆ, ಈ ಕೈಲಾಸವಾಸ ಪ್ರಾಪ್ತಿಯಾಗುತ್ತದೆಯಂತೆ. ಆದರೆ ಈ ಭಾಗ್ಯವು ಎಲ್ಲರಿಗೂ ಸಿಗುವುದಿಲ್ಲ. ಅದರದ್ದೇ ಆದ ಕಠೋರ ಕಟ್ಟುಪಾಡುಗಳು ಮತ್ತು ಆಚರಣೆಗಳನ್ನು ಪಾಲಿಸಿದರೆ ಮಾತ್ರ ಸಪ್ತಬಾವಿಗಳ ದರ್ಶನ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಪ್ರತೀಕವಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ ಸಪ್ತಬಾವಿ ರಹಸ್ಯ. ಮತ್ತೆ ಮುಂದಿನ ವಾರ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.